ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ದೃಷ್ಟಿ ಎಂದರೇನು, ದೃಷ್ಟಿ ಹೇಗೆ ತಲುಗುತ್ತದೆ, ದೃಷ್ಟಿ ಹೇಗೆ ತೆಗೆಯಬೇಕು, ನಿಮ್ಮ ಎಲ್ಲ ಪ್ರಶ್ನೆಗೆ ಉತ್ತರ ಈ ವಿಡಿಯೋ ನೋಡಿ. ವೀಕ್ಷಕರೇ, ದೃಷ್ಟಿ ಅಂದರೆ ಮನುಷ್ಯನ ಕಣ್ಣಿನಿಂದ ಅಕ್ರೋಪದಿಂದ ನೋಡುವುದು. ಮತ್ತು ಇನ್ನೊಂದೇನಪ್ಪ ಅಂದರೆ ನಿಮ್ಮ ಮೇಲೆ ಸೇಡು ಕಣ್ಣು ಇಟ್ಟಿರ್ತಾರಲ್ಲ, ಅದೊಂದು ತುಂಬ ದೃಷ್ಟಿಯಾಗುತ್ತೆ. ಅಂದರೆ ವೀಕ್ಷಕರೇ, ನೀವೊಂದು ಚೆನ್ನಾಗಿ ಊಟ ಮಾಡಿರ್ತೀರ, ಆ ಊಟ ನೀವು ಹೊಟ್ಟೆಯಲ್ಲಿ ನಿಮ್ಮ ಹೊಟ್ಟೆಯಲ್ಲಿ ಇದು ಆಗಲ್ಲ, ತಲುಪಲ್ಲ. ತಲುಪ ನೀವು ವಾಮಿಟ್ ಮಾಡ್ತೀರ, ಅದೇ ದೃಷ್ಟಿ ಅಂತಾರೆ. ಮತ್ತೇನಪ್ಪ ಅಂದರೆ ನೀವು ಒಳ್ಳೆ ಒಳ್ಳೆ ಬಟ್ಟೆ ಹಾಕೋತೀರಾ, ಚೆನ್ನಾಗಿರ್ತೀರ ನಿಮ್ಮ ಪಾಡಿಗೆ ನೀವು. ಜನರ ಕಣ್ಣು ಸುಮ್ಮನೆ ಇರಲ್ಲ, ನೋಡು ಅವ್ನು ಈ ಥರ ಇದ್ದಾನೆ, ಅವ್ನು ಆ ಥರ ಇದ್ದಾನೆ ಅಂತ ಅದರಲ್ಲೂ ಕೂಡ ನಿಮ್ಗೆ ದೃಷ್ಟಿ ಆಗುತ್ತೆ, ತುಂಬ ಅದು ದೃಷ್ಟಿ ಆಗುತ್ತೆ. ಹೌದಾ? ದೃಷ್ಟಿ ಆ ದೃಷ್ಟಿ ಒಂದು ಸಾರಿ ಬಿದ್ದ ವೀಕ್ಷ ನಿಮಗೆ ಅನಾರೋಗ್ಯದಿಂದ ನೀವು ತುಂಬ ಹೊರಳುತ್ತೀರಿ. ಹೌದಾ? ಇದನ್ನು ತೆಗಿಬೇಕಪ್ಪ, ನಾವು ಇದನ್ನು ತುಂಬ ದೂರ ಇರಬೇಕು. ಒಟ್ಟಿನಲ್ಲಿ ಜನರ ಕಣ್ಣು ನಿಮಗೆ ದೃಷ್ಟಿನೇ ಆಗಬಾರ್ದಪ್ಪ ಅಂದರೆ ಇದೊಂದು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿರುವ ನಿಮ್ಮ ಕೈ ಮುಷ್ಟಿಯಷ್ಟು ಅಕ್ಕಿ ತೊಗೊಳ್ಳಿ. ಅಕ್ಕಿಯನ್ನು ನೀವು ಯಾರನ್ನು ಡೌಟ್ ಪಡ್ತೀರಾ, ಅವರಿಂದಲೇ ನಮಗೆ ದೃಷ್ಟಿ ಉಂಟಾಯಿತು, ಅವರ ಮನೆಗೆ ಹೋಗಿಬಿಟ್ಟು ಅವರ ಮನೆ ಮೇಲೆ ಅಕ್ಕಿ ಎಸೆದು ಬ ಬನ್ನಿ. ಹೌದಾ? ಇನ್ನೊಂದೇನಪ್ಪ ಅಂದರೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು, ಲಿಂಬೆಹಣ್ಣು, ಮೆಣಸಿನಕಾಯಿ, ದಾರ. ಇದು ನೀವು ಕಟ್ಟಬೇಕು. ಕಟ್ಟಿಬಿಟ್ಟು ಲಿಂಬೆಹಣ್ಣಿನ ಮೇಲೆ ಅವರ ಹೆಸರು ಬರೀಬೇಕು. ಬರೆದುಬಿಟ್ಟು ಅವರ ಮನೆ ಮುಂದೆ ಎಸೆದು ಬರಬೇಕು. ಅದು ಯಾರಿಗೂ ಗೊತ್ತಾಗಬಾರ್ದು ಹೆಸರು ಬಂದಾಗ. ಹೌದಾ? ಇಷ್ಟು ಮಾಡಿದರೆ ಸಾಕು ವೀಕ್ಷಕರೇ, ನೀವು ನಿಮ್ಮ ಜೀವನದಲ್ಲಿ ದೃಷ್ಟಿಯೇ ಬರಲ್ಲ, ಆರೋಗ್ಯವಾಗಿರ್ತೀರಾ, ಸಂತೋಷವಾಗಿರ್ತೀರಾ, ಯಾರ ಕಣ್ಣು ನಿಮ್ಮ ಮೈ ಮೇಲೆ ಬೀಳಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಮಾಡುವಾಗ ನೀವು ಯಾರಿಗೂ ಗೊತ್ತಾಗಬಾರ್ದು. ಆ ಅಕ್ಕಿಯನ್ನು ಎಸೆದು ಮತ್ತು ಲಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ಎಸೆದು ಯಾರಿಗೂ ಗೊತ್ತಾಗಬಾರ್ದು. ಗೊತ್ತಾದರೆ ತುಂಬ ಮತ್ತೆ ನಿಮ್ಮ ಮೇಲೆ ಕಷ್ಟ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಒಂದು ಕೆಲಸ ಎಲ್ಲಿ ಯಾವ ಜಾಗದಲ್ಲಿ ಮಾಡಬೇಕಂತ ಹೇಳ, ಇದೊಂದು ಕೆಲಸ ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡಿ, ರಾತ್ರಿ ಆದರೆ ರಾತ್ರಿ ಮಾಡಿ. ರಾತ್ರಿ ಆದರೆ ಹತ್ತು ಗಂಟೆ ಮೇಲೆ ಮಾಡಿ, ಬೆಳಗ್ಗೆ ಆದರೆ ಐದು ಗಂಟೆಗೆ ಮಾಡಿ. ಯಾಕಂದರೆ ಅವಾಗ ಯಾರೂ ಇನ್ನೂ ಮಾರ್ನಿಂಗ್ ಎದ್ದೇಳಲ್ಲ. ಹೌದಾ? ತುಂಬ ಒಳ್ಳೆಯದಾಗುತ್ತೆ. ಯಾವ ವಾರ ಅಂದರೆ ವೀಕ್ಷಕರೇ, ಶನಿವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ, ಆಂಜನೇಯನ ವಾರ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.